ಅಲ್ವೇ ರಾಣಿ, ನಿಜವಾಗ್ಲೂ ಸೇಳಿ ಹಂಗಾರೆ ಸತ್ತಿಲ್ವಾ? ಬದುಕಿದಾಳ? ಅಯ್ಯೋ ಅಯ್ಯೋ ಅಯ್ಯೋ, ಸತ್ತಿದಾಳೆ, ದೆವ್ವ ಬಂದು ಕಾಟ ಕೊಡ್ತಾಳೆ ಅಂತ ನಾನು ಅಂದ್ಕೊಂಡ್ರೆ. ಎಲ್ಲ ನಿನ್ ತಲೆ, ನೀನ್ ಸರಿಯಾಗಿ ನೋಡ್ಕೋಬೇಕಿತ್ತು ತಾನೇ? ಅವಳು ನೋಡು ಎಂಚ್ ತೆಗ್ದು ಅಡೆಗಾಸಿ ಒಳಗೆ ಹೋಗಿದ್ದಾಳೆ, ಒಳಗಾಸಿನೇನೇನೆ ತಪ್ಪಿಸ್ಕೊಂಡು ಹೋಗ್ಯವಳೆ. ಹಾ, ಸತ್ತಿಲ್ಲ ಅವಳು. ಹಾ ನೋಡು, ವಿಷ ಹಾಕೋದೆಲ್ಲನ ಎಲ್ಲ ಕೇಳಿಸ್ಕೊಂಡು ತಿಳ್ಕೊಂಡು ನೀನ್ ಕೊಟ್ಟಿರೋ ಅನ್ನನ ತಿಂದಿಲ್ಲ ಅವಳು. ತಿಂದಿರೋ ತರ ನಾಟಕ ಮಾಡಿ ಬಿತ್ಕೊಂಡವಳೆ. ಹಾ, ಅಮ್ಮ ಅಪ್ಪ ಅಂತನ ನಿನ್ಗೆ ಅವಾಗ್ಲೇನೆ ವಿಷ ತಿಂದವಳೆ ಸತ್ತವಳೆ ಅಂತ ಅನ್ನಂಗ ಆಗೈತಿ. ಹಾ, ಎಣ ಎಲ್ಗೋಗುತ್ತೆ ಎಂಬುದು ಅಷ್ಟು ಗೊತ್ತಾಗಲ್ವೇನೆ ಶಿಲ್ಪ? ನಾನು ಹೇಳ್ದೆ ಅವತ್ತೇನೆ, ಸತ್ತಿಲ್ಲ ಅವಳು, ಎಲ್ಲ ಎದ್ದೋಡಾಗೆವಳೆ ತಪ್ಪಿಸ್ಕೊಂಡು, ವಿಷ ತಿಂದಿಲ್ಲ ಅಂತಾನ. ನೀನ್ ನನ್ನ ಮಾತೇ ಕೇಳಲಿಲ್ಲ. ಹಾ, ಈಗ ನೋಡು ಹೆಂಗೆ ಆಟ ಆಡ್ಸ್ಬಿಟ್ಲು. ಈ 3-4 ದಿವಸದಿಂದ ನನಗಂತೂ ನಿದ್ದೆನೇ ಮಾಡಕ್ಕಾಗಿಲ್ಲ ಹೋಗತ್ತ. 3-4 ದಿವಸದಿಂದ ಎಲ್ಲಿ ಬಂದು ಹಿಡ್ಕೊಂತಾಳೋ ಅಂತಾನ. ನಿನ್ನ ಭಯದಿಂದ ನನಗೂ ಭಯ ಹತ್ಕೊಂತು. ಹಾ, ಥು, ಹೋಗತ್ತ. ನೀನ್ ಎಂತಾಳಮ್ಮ, ನೀನ್ ನೋಡ್ಕೊಂಬಕ್ಕಾಗಲ್ಲ ಸರಿಯಾಗಿ? ಹಾ, ನೀನ್ ಮುಂದೆನೆ ಇರ್ಬೇಕಿತ್ತ ತಾನೆ, ಉಂಬಕ್ಕಿಕ್ತಾಳು ತಿಂಬತಕನ. ಹಾ, ನೀನ್ ಯಾಕೆ ಹೋಗಿದ್ದೆ ಅಕ್ಲ ಇತ್ಲಾಗೆ? ಏನ್ ಮಾಡ್ಲಿ ಹೇಳು, ಊಟ ಇಕ್ಕೊಡು, ಊಟ ಮಾಡ್ತೀನಿ ಅಂದ್ಲು. ನನಗೇನ್ ಗೊತ್ತು, ಅವಳು ನಾವ್ ಮಾತಾಡೋದೆಲ್ಲ ಕೇಳಿಸ್ಕೊಂಡವಳೆ, ನಾವ್ ವಿಷ ಹಾಕೋದು ಅವಳಿಗೆ ಗೊತ್ತೈತೆ ಅಂತನ. ಬಿಡು ಹೋಗ್ಲಿ, ಊಟ ತಂದ್ಕೊಡೋಣ ಅಂತ ತಂದ್ಕೊಟ್ಟೆ. ಊಟ ಮಾಡು, ಅನ್ನ ತಂದಿನಿ ಅಂತ ಹೇಳಿ ಅದಕ್ಕೆ ಹಾಕಿ ಕೊಟ್ರೆ ನೀರ್ ಕುಡಿಯಂಗಾಗೈತೆ, ನೀರ್ ತಾಂಬರಗು ಅಂತಂದ್ಲು. ನಾನು ಒಳಕ್ ಹೋಗಿ ನೀರ್ ತಾಂಬರುವಷ್ಟರಲ್ಲಿ ಈ ಯಾವಾಗ್ಲೂ ತಗೊಂಡೋಗಿ ಚರಂಡಿಗೆ ಎಸ್ದು ಬಂದ್ಬಿಟ್ಟವಳೆ. ನನಗೂ ಹಂಗೂ ಆಶ್ಚರ್ಯ ಆಯ್ತು. ಬಂದ ತಕ್ಷಣ ನೋಡ್ತೀನಿ ತಟ್ಟೆ ಎಲ್ಲ ಖಾಲಿ. ಇದೇನಿದೆ ಹಿಂಗ್ ಒಳಕ್ ಹೋಗಿ ಹಿಂಗ್ ಹೊರಕ್ ಬರೋಷ್ಟ್ರಲ್ಲಿ ಖಾಲಿ ಆಗಿತ್ತಲ್ಲ ಸೇಳಿ ಅಂತಂದ್ರೆ ನನ್ಗೆ ಅಷ್ಟೊಂದು ಹೊಟ್ಟೆ ಹಸ್ಬಿಟ್ಟಿತ್ತು. ಬಿಸಿಲು ಜಾಸ್ತಿ ಅಲ್ವಾ, ತರಕಾರಿ ಮಾರಕ್ ಹೋಗಿ ಅದಕ್ಕೆ ಹೊಟ್ಟೆ ಹಸ್ತಿತ್ತು. ಜಲ್ಜ ತಿಂದ್ಬಿಟ್ಟೆ ಕಣೆ ಶಿಲ್ಪ ಅಂದ್ಲು. ನನಗೆ ತಿಂದಿದ್ದು ಒಂಥರ ಒಳ್ಳೇದಾಯ್ತು ಬಿಡು, ಆದಷ್ಟು ಬೇಗ ನೆಗದ್ ಬೀಳ್ತಾಳೆ ಅಂತ ನಾನು ಖುಷಿ ಪಟ್ಟೆ. ಆದ್ರೆ ಈ ತರ ಆಗಿರುತ್ತೆ ಅಂತ ನನಗೇನೇ ಗೊತ್ತು ರಾಣಿ? ಹಾ, ಮಾಯ ಮಾಡ್ಬಿಟ್ಲು ಮಾಯಾಂಗಿನಿ ಅವಳು. ನನಗೆ ಈ ತರ ಆಗುತ್ತೆ ಅನ್ನೋ ಒಂದು ಸುಳಿ ಗೊತ್ತಿದ್ರೆ ನಾನು ವಿಷಯನೇ ಆಗ್ತಾ ಇರ್ಲಿಲ್ಲ. ಇನ್ನೊಂದು ಏನಾದ್ರೂ ಪ್ಲಾನ್ ಮಾಡ್ಬೋದಾಗಿತ್ತು ಮನೆಯಾಳಿ. ನಾನು ಹೇಳಿದ್ರೆ ನೀನ್ ನನ್ನೂ ನಂಬಲಿಲ್ಲ. ಇಲ್ಲ ತಿನ್ಲು, ಇಲ್ಲ ದೆವ್ವ ಆಗ್ಯಾವಳು, ನಾನೇ ನೋಡಿದೀನಿ ಸತ್ತು ಒಳ್ಳಾಡಿರೋದ ಅಂತಂದೆ. ಹಾ, ಈಗ ನೋಡು ಅವಳು ಸತ್ತವಳೆ, ದೆವ್ವ ಕಾಟ ಕೊಡ್ತಾಳೆ ಅಂತೇಳಿ ನಾವಿಬ್ರು ಸಾಯಕ್ ಹೋಗಿದ್ವಿ. ಏನಾದ್ರೂ ಬರ್ಲಿಲ್ಲ ಅವಳು, ಏನಾದ್ರೂ ಸೇಳಿ ಬರ್ಲಿಲ್ಲ ಅಂತಂದ್ರೆ ಬಾವಿ ಬಿದ್ದು ಸತ್ತೇ ಹೋಗ್ತಿದ್ವಿ ಇಟ್ಟತಿಗೆ ನಾವು. ಹಾ, ಹೆಂಗೋ ಅವಳು ನಮ್ಮನ್ ಕಾಪಾಡಿ ಒಳ್ಳೆ ಕೆಲಸ ಮಾಡವಳೆ. ಏನಾದ್ರೂ ಅವಳು ನನ್ ನಿಜವಾಗ್ಲೂ ದೆವ್ವ ಆಗಿಲ್ಲ ಅಂತ ಹೇಳ್ತಿದ್ರೆ ನಾವು ಸತ್ತೇ ಹೋಗ್ತಿದ್ವಿ ಅನ್ಸುತ್ತೆ. ಹ್ಮ್, ಅಯ್ಯೋ ಈಗ ಸತ್ತಿಲ್ವಲ್ಲ ಬಿಡೆ ರಾಣಿ, ಯಾಕಂಗ ಆಡ್ತಾ ಇದೀಯಾ? ಹಾ, ಮನೆಯಾಳಿ ಎಲ್ಗೋದ್ಲು, ಬರ್ಲಿಲ್ವಾ ಇನ್ನೂನು? ಅಲ್ಲೇ ಇದ್ದಾಳೋ ಹೆಂಗೆ? ಅಲ್ಲ, ದೆವ್ವ ಆಗಿ ಅವಳಿಗೆ ಹೆದರಿಕೆನೇ ಇಲ್ವಾ? ಅಯ್ಯೋ ಅಯ್ಯೋ ಅಯ್ಯೋ, ಓ ಅಲ್ಲಿ ಬಂದ್ಲು ನೋಡಲ್ಲಿ. ಹಾ, ಏನೇ ಶಿಲ್ಪ ರಾಣಿ, ಏನ್ ಹಿಂಗ್ ಮಾತಾಡ್ತಾ ಇದ್ದೀರಾ? ಹಾ, <laughs> ನನಗೆ ಭಯ ಇಲ್ವಾ ಅಂತನ? ಕತ್ಲತ್ನಾಗ ಓಡಾಡಿ ನನಗೆ ರೂಢಿ ಆಗೈತೆ. ಹಾ ಶಿಲ್ಪ, ಯಾಕೆ ಅಂತ ನಿನ್ಗೆ ಗೊತ್ತಲ್ವಾ? ಕತ್ಲಾಗ ಓಡಾಡಿ ನನಗೆ ಯಾಕೆ ರೂಢಿ ಆಗಿದೆ ಅಂತನ? ನನಗೆ ಯಾವ ಭಯನೂ ಇಲ್ಲ. ಕತ್ಲಾಗ ಹೆಂಗ್ ಓಡಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಹಾ, ನಾನು ಯಾರು ಹೇಳು? ಸೇಳಿ. ಹಾ ಸೇಳಿ ಸೇಳಿ, ನೀನ್ ನಿಜವಾಗ್ಲೂ ಸತ್ತಿಲ್ವೇನೆ? ಬದುಕಿದೀಯಾ? ಹಾ, ಅಥವಾ ನಮ್ಮನ್ನ ಈ ತರ ಎದುರಿಸ್ತಾ ಇದೀಯಾ? ಯಾಕೆ ಹಿಂಗ್ ಮಾಡ್ದೆ? ಹಾ, ಏನಕ್ಕೆ ನಮ್ಮನ್ನ ಈ ತರ ಎದುರಿಸ್ತೆ? ಅಲ್ಲ, ಸತ್ತಿಲ್ಲ ಅಂದ್ಮೇಲೆ ಬರ್ಬೇಕಿತ್ತು ತಾನೇ ನೀನ್ ಅವತ್ತೇನೆ? ಹಾ, ನಾನು ಸತ್ತಿದ್ರೆ ನಾನೇ ಅಲ್ಲೇ ನಿನ್ ಕಣ್ ಮುಂದೆ ಬರ್ತಿದ್ದೆ ಶಿಲ್ಪ. ಹಾ, ನಿಮ್ ಪ್ಲಾನ್ ಎಲ್ಲ ಗೊತ್ತಾಯ್ತು ನನಗೆ. ಅದಕ್ಕೆ ನಿಮ್ಮನ್ನ ಸರಿಯಾಗಿ ಆಟ ಆಡಿಸ್ಬೇಕು, ಅಯ್ಯ ಅನಿಸ್ಬೇಕು ಅಂತಾನೆ ನಾನು ನಿಮ್ ಕಣ್ಣೆದುರಿಗೆ ಬರ್ಲಿಲ್ಲ ಇಷ್ಟು ದಿನ. ಹಾ, ಏನ ಇವತ್ತು ನನ್ ಕಾಟ ತಾಳ್ಲಾರ್ದೇನೆ ನೀವು ಸಾಯಕ್ ಹೋಗಿದ್ರಲ್ಲ ಬಾವಿಗೆ, ಅದಕ್ಕೋಸ್ಕರ ಬಂದೆ ಅಷ್ಟೇನೆ. ಹಾ, ಅನ್ಯಾಯವಾಗಿ ಎರಡು ಜೀವಗಳು ಬಲಿ ಆಗ್ತಾವಲ್ಲ ನನ್ನಿಂದನ ಅಂತಾನೆ ಅಷ್ಟೇನೆ. ಥು. ನಿಮ್ಗೆ ಎದುರಿಗೆ ಹೋರಾಡಕ್ ಆಗದಿದ್ರೆ ಈ ತರ ಅಲ್ಕ ಕೆಲಸ ಮಾಡ್ಬೇಡ್ರಿ ಕಣ್ರಿ. ನಾನೇನು ನಿಮ್ ಮನೆಗೆ ಹೇಳಿದ್ನೇನೆ ರಾಣಿ ಬಂದು, ರಾಣಿ ತವ್ರ ಮನೆಗೆ ಹಿಂಗಾಗಿತ್ತು ಅಂತನ ಏನು ಆಟ ಆಡ್ಸೋಣ ಅಂತ ಆಟ ಆಡಿಸ್ತಿದ್ದೆ ಅಷ್ಟೇನೆ. ನನಗೇನಾಗ್ಬೇಕಾಗೈತೆ, ನಿನ್ ತವ್ರ ಮನೆಗೆ ಏನಾಗೈತೆ ಏನು ಎತ್ತ ಅಂತ ತಿಳ್ಕೊಂಡು. ನನಗೇನು ತೊಂದರೆ ಆಗದಿದ್ರೆ ಅಷ್ಟೇ ಸಾಕು ನನಗೆ. ನಾನೇನು ಮಾಡಬಾರ್ದು ತಪ್ಪು ಮಾಡ್ದೀನಿ ಅನ್ನಂಗೆ ನನ್ನೇ ಸಾಯ್ಸಕ್ ಪ್ಲಾನ್ ಮಾಡ್ತೀರೇನ್ರಿ? ಅಯ್ಯೋ ಸೆಳಿ ಸೆಳಿ, ನಮ್ ತಪ್ಪಾಯ್ತು ಕಣೆ, ಇನ್ಮೇಲೆ ಈ ತರ ಎಲ್ಲ ಮಾಡಕ್ ಹೋಗಲ್ಲ. ಏನೋ ತಿಳಿದೆ ರಾಣಿನೇ ನಾನು ಹೇಳಿದ ಮಾತನ್ನು ಕೇಳಲಿಲ್ಲ. ಸಾಯ್ಸನ ಸಾಯ್ಸನ ಅಂತ ಅವಳೇ ವಿಷಯ ತಂದು ಕೊಟ್ಟಿದ್ದು. ನನ್ ತಪ್ಪಾಯ್ತು, ನಂಗೆ ಕ್ಷಮಿಸ್ಬಿಡರೆ ಸೆಳಿ. ಇನ್ಮೇಲೆ ಆ ತರ ಎಲ್ಲ ತಪ್ಪು ಮಾಡಕ್ ಹೋಗಲ್ಲ. ಓ ಹೌದಾ, ಆ ತರ ತಪ್ಪು ಮಾಡಕ್ ಹೋಗಲ್ಲ, ಮತ್ತೆ ಇನ್ಯಾವ ತರ ತಪ್ಪು ಮಾಡಕ್ ಹೋಗ್ತೀರಾ? ಏನು ಮಾಡಲ್ಲ ಕಣೆ, ನೀನ್ ಹೇಳ್ದಂಗೆ ಕೇಳ್ಕೊಂಡು ನಿನಗೆ ಅಡಿಗೆ ಮಾಡ್ಕೊಂಡು ಆ ಕಮಲಿಯರ್ ಮನೆಗೆ ಮನೆ ಕೆಲಸ ಮಾಡ್ಕೊಂಡು ಹೆಂಗೋ ಜೀವನ ಸಾಗಿಸ್ತೀನಿ. ನನ್ನ ಮಾತ್ರನ ನೀನ್ ಎದುರ್ಸಕ್ ಹೋಗ್ಬೇಡ. ನೀನು ನಮ್ ಸೋಡ ಹುಟ್ಟಿದ ಅಕ್ಕ ಇದ್ದಂಗಂತ ತಿಳ್ಕೊಂಡು ನೀನ್ ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತೀನಿ ಕಣೆ ಸೇಳಿ. ನಮ್ ತಪ್ಪಾಯ್ತು, ಏನೋ ಇದೊಂದ್ಸಲ ಕ್ಷಮಿಸ್ಬಿಡು. ನಾವು ಈ ತರ ಪ್ಲಾನ್ ಮಾಡ್ಬಾರ್ದಾಗಿತ್ತು ನಿನ್ ಸಾಯ್ಸಕ್ಕೆ. ಏನೋ ತಿಳಿದೆ ಮಣ್ತಿನ ಕೆಲಸ ಮಾಡಿದ್ವಿ, ಕ್ಷಮಿಸು ನಮ್ಮನ್ನ. ಇನ್ಮೇಲೆ ಈ ತರ ಎಲ್ಲ ದೆವ್ವ ಗಿವ್ವ ಅಂತೇಳಿ ಎದುರ್ಸಕ್ ಹೋಗ್ಬೇಡ, ನಮಗೆ ಭಯವಾಗುತ್ತೆ. ನೀನ್ ಒಬ್ಬಳೇ ಮಾತಾಡ್ತಾ ಇದ್ಯಾ? ರಾಣಿ ಏನು ಮಾತಾಡ್ತಾ ಇಲ್ಲ. ಏನೇ ರಾಣಿ, ನೀನ್ ಮಾಡಿರೋದು ತಪ್ಪು ಅಂತ ಅನ್ನಿಸ್ತಿಲ್ವಾ ನಿನ್ಗೆ? ನನ್ನೇನೆ ಸಾಯಿಸ್ತೀಯೇನೆ ನೀನು ವಿಷ ಕೊಟ್ಟು? ಇವಳಿಗೆ ಬರ್ದೇ ಇರೋದೆಲ್ಲ ಐಡಿಯಾ ಕೊಟ್ಟು ಸಾಯ್ಸಂಗ್ ಮಾಡಿದ್ಯಲ್ಲೇ. ನಿನ್ ಗಂಡಗೂ ನಿಮ್ಮ ಅತ್ತಿಗೂ ಈ ವಿಷಯ ಹೇಳಿದ್ರೆ ನಿನ್ನ ಒದ್ದು ಹೊರಗಾಕ್ತಾರೆ. ಅವಾಗ ಏನ್ ಮಾಡ್ತೀಯ? ನಿನ್ ತವ್ರ ಮನೆಗೂ ಹೋಗಕ್ಕಾಗಲ್ಲ, ಗಂಡನ ಮನೆಗೂ ಉಳಿಗಾಲ ಇರಲ್ಲ ನಿನ್ಗೆ. ಹೇಳ ಬಂದು ನಿನ್ ಗಂಡಗೆ, ಈ ತರ ಎಲ್ಲ ಮಾಡ್ತಾ ಇದ್ದಾಳೆ ನಿನ್ ಹೆಂಡತಿ, ನನ್ ಸಾಯ್ಸಕ್ ಪ್ರಯತ್ನ ಪಟ್ಲು ವಿಷ ತಂದು ಅಂತನ. ಅಲ್ಲ, ನಿನ್ ತವ್ರ ಮನೆಗೆ ನಡೆದಿರೋ ವಿಷಯನ ಹೇಳಿದ್ರೆ ನಿನ್ ಗಂಡ ಕ್ಷಮಿಸಿ ಮನೆಗೆ ಸೇರ್ಸಿದ್ರು ಸೇರ್ಸ್ಬೋದು, ಆದ್ರೆ ಈ ತರ ನನ್ ಸಾಯ್ಸಕ್ ಪ್ರಯತ್ನ ಪಟ್ಟಿದ್ಯಾ ಅಂತ ಗೊತ್ತಾದ್ರೆ ಏನಿಲ್ಲ, ಯಾವತ್ತೂ ಸೇರ್ಸೋದೇ ಇಲ್ಲ ನಿನ್ನ. ಇವಾಗ ನನ್ ಸಾಯ್ಸಕ್ ಪ್ರಯತ್ನ ಪಟ್ಟಿದ್ಯಾ, ಮುಂದಕ್ಕೆ ನಿನ್ ಗಂಡನ ಸಾಯ್ಸಕ್ ಪ್ರಯತ್ನ ಪಡ್ತಾಳೋ ಏನೋ ಅಂತೇಳಿ ನಾನೇನೋ ಒಂದ್ ಮಾತು ಹೇಳಿ ನಿನ್ ಗಂಡಗೂ ನಿಮ್ಮ ಅತ್ತಿಗೂ ಪರ್ಮನೆಂಟ್ ಆಗಿ ಈ ಊರೇ ಬಿಟ್ಟು ಓಡಿಸ್ತಾರೆ. ಅವಾಗ ಎಲ್ಲಿಗೆ ಹೋಗ್ತೀಯಾ? ಭಿಕ್ಷೆ ಬೇಡ್ಕೊಂಡು ತಿನ್ಬೇಕಾಗುತ್ತೆ ನೀನು. ಯೋಚನೆ ಮಾಡಿದ್ಯಾ ಇದನ್ನೆಲ್ಲನಾ? ಓಹೋ, ದೊಡ್ಡದಾಗಿ ಓದಿದ್ದೀನಿ ಓದಿದ್ದೀನಿ ಅಂತ ನಾ ಕಿತ್ತ ಕೂಗಾಡ್ತೀಯ? ಇದೆಲ್ಲ ಅರ್ಥ ಆಗಲ್ವಾ ನಿನಗೆ? ಏನ್ ಮಾಡಿದ್ರೆ ಏನಾಗುತ್ತೆ ಅನ್ನೋದು? ಏನೇ ಹೇಳಿ ಎದುರಿಸ್ತಾ ಇದೀಯ ನಮ್ಮನ್ನ? ನಾನು ಗಂಡಗೆ ಹೇಳ್ತೀನಿ ಅತ್ತಿಗೆ ಹೇಳ್ತೀನಿ ಅಂತ ನಾ ಹೇಳ್ಕೊ ಹೋಗು. ನಿನ್ನ ಮಾತು ಯಾರು ನಂಬಂಗಿಲ್ಲ. ಓಹೋ, ಬಂದ್ಬಿಟ್ಲಿ ಇಲ್ಲಿ ನನ್ನ ಎದುರ್ಸಕ್ಕೆ. ನಿನ್ನ ಎದುರಿ ಗೊಡ್ಡ ಬೆದರಿಕೆಗೆಲ್ಲ ನಾ ಎದುರ್ಕೊಳ್ಳ ಅಂತಾಳಲ್ಲ ಈ ರಾಣಿ. ನೀನು ಎಷ್ಟು ಎಂತ ಕಳ್ಳಿ ಎಂತ ಕಳ್ಳವಡಿ ಎಂಬುದು ಎಲ್ಲರಿಗೂ ಗೊತ್ತೈತಿ. ಓಹೋ, ಏನೋ ಬಾರಿ ಇವಳಿಗೆ ಎದ್ರಕೊಂಡು ಇವಳು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರ್ತೀವಿ ಅಂತ ತಿಳ್ಕೊಂಡವಳೆ. ಹೋಗು ಹೋಗು. ಯಾವಳ ನಿನ್ ಮಾತು ಕೇಳಲಿಲ್ಲ ಇಲ್ಲಿ. ನನ್ನ ಹತ್ರ ಪುಂಗಿ ಊದ್ಬೇಡ ನೀನು. ನಿನ್ನಾಟ ನನ್ನ ಹತ್ರ ನಡೆಯಲ್ಲ. ಓಹೋ, ಇವಳು ನನ್ನ ತವ್ರ ಮನೆದೇನೋ ವಿಷಯ ತಿಳ್ಕೊಂಡಿದೀನಿ ಅಂತ ಹೇಳಿ ಎದುರ್ಸಕ್ ಬರ್ತಾಳೆ, ಎದುರ್ಸಕ್ಕೆ.
ಓ ಹಂಗ, ಮತ್ತ್ಯಾಕೆ ಎದ್ರಕೊಂಡು ಬಾವಿಗೆ ಬೀಳಕ್ ಹೋಗಿದ್ದೆ? ಹಾ, ಓಹೋ, ಭಯ ಇಲ್ದೇ ಇರೋಳು. ಆಯ್ತು ಕಣೆ, ನೋಡೇ ಬಿಡ, ನಾಳೆ ಬೆಳಿಗ್ಗೆ ನೋಡೇ ಬಿಡ್ತೀನಿ ನಾನು. ನಿನ್ ಮನೆಗೆ ಬರ್ತೀನಿ. ನನಗೆ ಗೊತ್ತೈತಿ ಹೆಂಗ್ ನಂಬಿಸ್ಬೇಕು ನಿನ್ ಗಂಡನ ನಿಮ್ಮ ಅತ್ತೇನು ಅಂತಾನೆ. ಹಾ, ನನಗೂ ಗೊತ್ತೈತೆ ಕಣೆ. ಅಯ್ಯೋ ರಾಣಿ, ಯಾಕೆ ನಿನ್ ತಲೆ ಮೇಲೆ ನೀನೇ ಚಪ್ಪಲಿ ಕಲ್ಲು ಹೇಳ್ಕಂತೀಯ? ಮನೆಯಾಳಿ ನಿನ್ನೇನೆ ಇಲ್ಲದೆಲ್ಲ ಹೇಳಿ ಹೆಂಗ್ ಮನೆ ಬಿಟ್ಟು ಓಡಿಸಿದ್ಲು ಹೋದ್ ಸರಿನಾ, ಅದೆಲ್ಲ ನೆನಪೈತಾ? ಹಾ, ನೆನಪೈತಿ ತಾನೆ? ಹಿಂಗ್ ಮನೆ ಬಿಟ್ಟು ಕಳ್ಸಿದ್ರು ಹೋದ್ ಸರಿ ಏನೋ ತವ್ರ ಮನೆಗೆ ಹೋದೆ, ಇವಾಗ ಎಲ್ಲಿಗೆ ಹೋಗ್ತೀಯಾ? ನಿಮ್ಮ ಅಮ್ಮಯ್ಯ ಅಲ್ಲ ನಿಮ್ಮ ಅಪ್ಪಯ್ಯ ನಿಮ್ಮ ಅಣ್ಣಯ್ಯ ನಿಮ್ಮ ಅಜ್ಜಿ ಮನೆಗೆ ಸೇರಿಸ್ತಾರೆ ಅನ್ಕೊಂಡಿದ್ಯಾ? ತಿರ್ಗಾ ಏನಾರು ಮನೆ ಬಿಟ್ಟು ಹೋದ್ರೆ ಹಾ, ಪದೇ ಪದೇ ಹಿಂಗ್ ಜಗಳ ಮಾಡ್ಕೊಂಡ್ ಬರ್ತೀಯಾ? ಅವಾಗ ಬೇರೆ ನಿಮ್ಮ ಅತ್ತಿಗೆ ಬೇರೆ ಹಂಗ್ ಪತ್ರ ಬರ್ಸಿ ನನ್ನ ಹತ್ರ ಎಲ್ಲ ನಿನ್ ತವ್ರ ಮನೆ ಸಂಬಂಧನ ಹಾಳು ಮಾಡ್ಕೊಂಡಿದ್ಯಾ. ನಿನ್ಗೇನು ಬುದ್ಧಿಗಿದ್ಯಾ ಐತೋ ಇಲ್ವೋ? ಸುಮ್ಮನೆ ಅವಳು ಹೇಳ್ದಂಗೆ ಕೇಳು. ಹಾ, ಸುಮ್ಮನೆ ಮಾತಾಡಕ್ ಹೋಗ್ಬೇಡ. ನಾನು ಹೇಳೋದ್ ಮಾತು ಕೇಳಕ್ ಕಲ್ತ್ಕ. ಹಾ, ಬದುಕ ದಾರಿ ನೋಡು. ಅವಳಿಗೆ ಯಾಕೆ ಹೆದರಿಕೆ ಬೇಕು ಶಿಲ್ಪ ಹಂಗಂತ ಹೇಳಿ ಅದನ್ನೇ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾಳೆ. ಹಾ, ಓಹೋ, ಇವಳು ಹೇಳ್ದಂಗೆ ಕೇಳ್ಕೊಂಡು ಇರಕ್ಕಾಗತ್ತ ನಾವು? ಹೆಂಗೋ ಜೀವನ ಮಾಡೋಣ ಬಿಡು. ಹಾ, ಅದೇನೋ ಹೇಳ್ತಾರಲ್ಲ, ಎದ್ರಿಕೊಂಡ್ ಬಾಳಿದ್ರೆ 3 ದಿನ ಅಷ್ಟೇನೆ, ಧೈರ್ಯವಾಗಿ ಬಾಳಿದ್ರೆ 100 ದಿನ ಬೇಕು ಅಂದ್ರೆ ಬದುಕಿರ್ತೀವಿ. ಹಾ, ಯಾರ್ಯಾರಿಗೆ ಎದ್ರಕಮಕ್ ಹೋಗ್ಬಾರ್ದು ಕಣೆ ಶಿಲ್ಪ. ಹಾ, ಈ ಅದು ಇಂಥ ಸೇಳಿ ಇಂಥ ಕಳ್ಮುಂಡಿಗೆ ಎದ್ರಕಂಡ್ರೆ ಆಗುತ್ತಾ? ಆಯ್ತು, ಎದ್ರಕಬೇಡ ಎದ್ರಕಬೇಡ. ಹಾ, ಹೋಗಿ ಬಿತ್ಕ ಹೋಗು. ನಿದ್ದೆ ಬತ್ತೈತೆ, ನಾನು ಮನಿಕಬೇಕು. 3 ದಿವಸದಿಂದ ಅಲ್ಲಿ ಇಲ್ಲಿ ಮನಿಕೊಂಡು ನಿದ್ದೆನೇ ಇಲ್ದಂಗ ಆಗೈತಿ. ಹಾ, ಅಯ್ಯೋ ರಾಣಿ, ಸುಮ್ಮನೆ ಅವಳು ಹೇಳ್ದಂಗೆ ಕೇಳ್ತೀನಿ ಅಂತೇಳಿ ಹೇಳ್ಬಿಡು. ಆಮೇಲೆ ನಿನ್ ಜೀವನನೇ ಎಕ್ಕುಟ್ಟೋಗೋದು. ಹ್ಮ್, ನೀನ್ ಯಾಕೆ ಸುಮ್ಮನೆ ನಿನ್ ಗಂಡ ಅಂತ ಹೆಂಗೋ ಇವಾಗ ಚೆನ್ನಾಗಿದ್ಯಾ, ಚೆನ್ನಾಗಿರೋದ್ ಕಲ್ತ್ಕ. ಹ್ಮ್, ಮನೆಯಾಳಿ ಏನ್ ಮಾಡಕ್ಕೂ ಏಸಲ್ಲ ಅವಳು. ಅವಳ ಜೀವನ ಹಾಳಾಗೋದ್ರೂ ಏನ್ ಅವಳಿಗೇನು ಇದೇ ಇಲ್ಲ. ಯಾಕಂದ್ರೆ ಆನೆ ಮೊದ್ಲೇ ಹಾಳಾಗೋಗಿತ್ತು ಅವಳ ಜೀವನ. ಹಾ, ಇನ್ನೇನ್ ಹಾಳಾಗೋಗುತ್ತೆ ಹೇಳು? ನಿನ್ ಜೀವನ ನೆಟ್ಟಿಗಿರೋ ಜೀವನ ಹಾಳಾಗೋಗುತ್ತೆ. ಹಾ, ಯೋಚನೆ ಮಾಡು, ಸುಮ್ಮನೆ ಹಾರಾಡ್ಬೇಡ. ನಾನು ಹೇಳೋ ಮಾತು ಕೇಳು. ತಪ್ಪಾಯ್ತು ಕಣೆ, ನೀನ್ ಹೇಳ್ದಂಗೆ ಕೇಳ್ತೀನಿ ಅಂತೇಳಿ ಅವಳು ಕೇಳ್ಕ. ಅಯ್ಯೋ ಶಿಲ್ಪ, ಏನಿದು? ನಾನು ಇವಳ ಹತ್ರ ತಪ್ಪಾಯ್ತು ಅಂತ ಕೇಳ್ಕೋಬೇಕಾ? ಹಾ, ಯಾವುದೇ ಕಾರಣಕ್ಕೂ ನಾನ್ ಮಾತ್ರ ಇವಳನ್ನ ಮಾತ್ರ ಕೇಳಲ್ಲ. ಹಾ, ಆಯ್ತಮ್ಮ, ನೀನ್ ತಪ್ಪಾಯ್ತು ಅಂತ ನನ್ನೇನು ಕೇಳಬೇಡ. ಹೋಗು, ನಿಮ್ಮ ಮನೆಗೆ ಹೋಗಿ ಮಲ್ಕೋ ಹೋಗು. ಹಾ, ಬೆಳಗ್ಗೆ ಮಾತಾಡೋಣ, ನನಗೆ ನಿದ್ದೆ ಬತ್ತೈತೆ. 3 ದಿವಸ ನಿದ್ದೆ ಮಾಡಿಲ್ಲ ಸರಿಯಾಗಿ ಕಣ್ಣಿಗೆ. ಹಾ, ನಿಮ್ಮಿಂದನ. ಹೋಗ್ರಿ ಹೋಗ್ರಿ, ಐತೆ ನಿಮ್ಗೆ. ಅಯ್ಯೋ ರಾಣಿ, ಬೇಗ ಕೇಳಿ, ಆಮೇಲೆ ಬೆಳಗ್ಗೆ ಎದ್ದೆಸ್ಕೆಲ್ಲ ಬಂದು ನಿನ್ ಗಂಡು ನಿಮ್ಮ ಅತ್ತಿಗೂ ಪಿಟ್ಟಿಂಗ್ ಕೇಳು. ಸೆಳಿ, ಏನೋ ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟೆ, ಕ್ಷಮಿಸ್ಬಿಡು. ನನ್ನ ಗಂಡನ್ ತಗೋ ನಮ್ಮ ಅತ್ತೆ ತಗೋನು ಯಾಕೆ ಹೇಳಕ್ ಹೋಗ್ಬೇಡ. ನೀನ್ ಸಾಯ್ಸಕ್ ಪ್ರಯತ್ನ ಪಟ್ಟಿದ್ದು, ವಿಷ ಹಾಕಿದ್ದು, ಅದು ಇದು ನನ್ನ ತವ್ರ ಮನೆ ವಿಷಯ ಆಗ್ಲಿ, ಏನು ಹೇಳಕ್ ಹೋಗ್ಬೇಡ. ಹಾ, ಓಹೋ, ಅವಳು ಹೇಳದ್ಲು ಅಂತ ಹಿಂಗೆ ಹೇಳ್ತಾ ಇದ್ಯಾ? ನಿನ್ ಜಂಬ ಇನ್ನೂ ಕಮ್ಮಿ ಆಗಿಲ್ಲ ಕಣೆ ರಾಣಿ. ಹಾ, ಅಯ್ಯೋ ಸೇಳಿ, ನಾನು ಅವಳಿಗೆ ಬುದ್ಧಿ ಹೇಳ್ತೀನಿ, ಪಾಪ ಬಿಟ್ಬಿಡು, ಏನು ಹೇಳಕ್ ಹೋಗ್ಬೇಡ, ದಯವಿಟ್ಟು ಹೋಗು, ಮಲ್ಕೋ ಹೋಗು. ಆಯ್ತಾಯ್ತು, ಮಲ್ಕೋತೀನಿ, ಏನು ಹೇಳಕ್ ಹೋಗಲ್ಲ, ಎದರ್ಕಬೇಡ, ಹೋಗು ನೀನು ನಿಮ್ಮ ಮನೆಗೆ.
ಏ ಶಿಲ್ಪ, ಯಾಕೆ ಅವಳಿಗೆ ಯಾಕೆ ಎದ್ರಕಂತ ಇದ್ಯಾ? ಹಾ, ಎದ್ರಕಂಡ್ರೆ ಇನ್ನೂ ಎದುರಿಸ್ತಾಳ ಅವಳು. ಹಾ, ಇಷ್ಟು ದಿನ ಎದ್ರಕಂಡು ಎದ್ರಕಂಡು ಸಾಕಾಗೈತೆ ನನಗೂ. ನಾನೇ ನಿನ್ ಮೇಲೆ ಎದ್ರಕಮಕ್ ಹೋಗಲ್ಲ, ನೀನೊಬ್ಳು ನೀನು. ಆಯ್ತಾಯ್ತು ಬಿಡು, ಈಗ ನಿಮ್ಮ ಮನೆಗೆ ಹೋಗು ನೀನು, ಹೋಗಿ ಅಲ್ಲೇ ಮಲ್ಕೋ ಹೋಗು. ಆಯ್ತು ಬಿಡು, ಹೋಗ್ತೀನಿ. ನೀನು ಹೋಗಿ ಮನೆಗೆ ಹೋಗು, ಮನೆ ಆಡ್ಸಿ ಹೇಳಿ. ಸರಿ, ಹುಷಾರಾಗಿ ಹೋಗು, ನಾಯಿಗೆ ಈ ಕಡೆ ಗಿಡ್ದಾವು. ಅಲ್ಲೇನೆ ರಾತ್ರಿ 12 ಗಂಟೆ ಆಗೈತೋ ಏನೋ. ಆಯ್ತು ಬಿಡು, ಹೋಗ್ತೀನಿ. ಅಬ್ಬಾ, ಈ ಸೇಳಿ ಎಂತ ಐಡಿಯಾ ಮಾಡ್ಯವಳೆ ನೋಡು, ನನ್ನೇ ಯಾಮಾರ್ಸ್ಬಿಟ್ಲಲ್ಲ. ಸತ್ತೋಗಿದ್ನಿ ಅಂತನ ಉಸಿರಿಡ್ಕೊಂಡು ಸತ್ತು ಏ ಏ ಅಂಬಳವತ್ತು. ನನಗೆ ನಿಜವಾಗ್ಲೂ ಇವಳು ವಿಷ ತಿಂದವಳೆ, ಸಾಯ್ ಸತ್ತೋಗಳೆ, ಎಣ ಎಲ್ಲ ಹೋಗೈತೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮನೆಯಾಳಿ ಎಂಚು ತೆಗ್ದು ಆರೋಗ್ಯವಳಂತೆ ನೋಡ್ದ. ಆ ಅಯ್ಯೋ ದೇವ್ರೇ, ನನ್ನೇ ಯಾಮಾರ್ಸ್ಬಿಟ್ಲಲ್ಲ ಮನೆಯಾಳಿ. ಇವಳು ತಗಂತೂ ಹುಷಾರಾಗಿರ್ಬೇಕಪ್ಪ. ಹೋಗಿ ಮನಿಕಮ್ಮನ. ಅಯ್ಯಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.